ನಮ್ಮ ಜನಸಂಘದ ಸಂಸ್ಥಾಪಕರಾದಂಥ, ನಮ್ಮೆಲ್ಲರ ಮಾರ್ಗದರ್ಶಿಗಳಾದಂಥ ಪೂಜ್ಯ ಶ್ರೀ ಶ್ಯಾಮ್ ಪ್ರಕಾಶ್ ಮುಖರ್ಜಿಯವರ ಒಂದು ನೂರ ಇಪ್ಪತ್ತ್ನಾಲ್ಕನೇ ಜನ್ಮ ದಿನಾಚರಣೆಯನ್ನು ಇವತ್ತು ಭಾರತೀಯ ಜನತಾ ಪಕ್ಷದ ಗಂಗಾವತಿ ಕಾರ್ಯಾಲಯದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಪೂಜ್ಯರಾದಂಥ ಶ್ಯಾಮ್ ಪ್ರಕಾಶ್ ಮುಖರ್ಜಿಯವರು ಇವತ್ತು ಪಕ್ಷವನ್ನು ಕಟ್ಟೋದ್ರ ಜೊತೆಗೆ ಎಲ್ಲರಿಗೂ ಮಾರ್ಗದರ್ಶಕರಾಗಿ ಇವತ್ತು ಏನು ಮುಖ್ಯವಾಗಿ ಅದು ನಮ್ಮ ಭಾರತದಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಮುಖ್ಯ ಕಾರಣೀಕರ್ತರಂದ್ರೆ ಸಹಿತ ದಿವಂಗತ ಪೂಜ್ಯರಾದಂಥ ಶ್ಯಾಮ್ ಪ್ರಕಾಶ್ ಮುಖರ್ಜಿಯವರು ಅನ್ನುವಂಥ ಮಾತನ್ನು ನಾನು ಹೇಳಲೇಬೇಕಾಗ್ತದೆ. ಆದ ಕಾರಣ ಅವರ ಒಂದು ನೂರ ಇಪ್ಪತ್ತ್ನಾಲ್ಕನೇ ಜಯಂತಿಯನ್ನು ಆಚರಣೆ ಮಾಡೋದ್ರ ಜೊತೆಗೆ ಪ್ರತಿಯೊಬ್ಬರು ಅವರ ಒಂದು ತತ್ವ ಸಿದ್ಧಾಂತದಲ್ಲಿ, ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ನಡಿಬೇಕಾಗಿದ್ದು ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ. ಆ ದಿಶೆಯಲ್ಲಿ ಇವತ್ತು ನಾವು ಆಚರಣೆ ಅವರ ಜನ್ಮ ದಿನಾಚರಣೆ ಆಚರಣೆ ಮಾಡೋದ್ರ ಜೊತೆಗೆ ಅವರ ಒಂದು ನೆನಪುಗಳನ್ನು, ಅವರು ಹಾಕಿದಂಥ ಮಾರ್ಗದಲ್ಲಿ ನಾವೆಲ್ಲರೂ ಸಾಗೋಣ ಅನ್ನುವಂಥ ಮಾತನ್ನು ಹೇಳಿ ವಿಶೇಷವಾಗಿ ಅವರ ಜನ್ಮ ದಿನಾಚರಣೆ ಶುಭಾಶಯಗಳನ್ನು ಕೋರಿ ನನ್ನ ಎರಡು ಮಾತು.
ಭಾರತೀಯ ಜನತಾ ಪಾರ್ಟಿಯ ಪಕ್ಷದ ಕಾರ್ಯಾಲಯದಲ್ಲಿ ನಮ್ಮ ಎಲ್ಲರ ಹಿರಿಯರು ಮತ್ತು ಮಾರ್ಗದರ್ಶಕರ ಆದ ಶ್ರೀ ಪರಣ್ಣ ಮುನವಳ್ಳಿ ಸಾಹೇಬರು ಮತ್ತು ಎಚ್ ಎಂ ಸಿದ್ದರಾಮಯ್ಯ ತಾತರ ಹಿರಿಯರ ಸಮ್ಮುಖದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಕಾರ್ಯಾಲಯದಲ್ಲಿ ಜನಸಂಘ ಜನಸಂಘ ಸಂಸ್ಥಾಪನೆ ಮಾಡಿದಂಥ ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿಯವರ ಒಂದು ನೂರ ಇಪ್ಪತ್ನಾಲ್ಕನೇ ಜಯಂತ್ಯೋತ್ಸವದ ಕಾರ್ಯಕ್ರಮ ಇವತ್ತು ಪಕ್ಷದ ಕಾರ್ಯಾಲಯದಲ್ಲಿ ಆಚರಣೆ ಮಾಡ್ತಾಯಿದ್ದೀವಿ.
ಸಂಕ್ಷಿಪ್ತದಲ್ಲಿ ಮಾತಾಡು.
ನಮಗೊಂದು ತುಂಬ ಹೆಮ್ಮೆಯ ವಿಷಯ ಏನಂದರೆ, ಭಾರತೀಯ ಜನತಾ ಪಾರ್ಟಿ ಜನಸಂಘದಿಂದ ಪ್ರಾರಂಭ ಆಗಿದ್ದಕ್ಕೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಮೂಲ ಗುರಿ ಮತ್ತು ಮೂಲ ಉದ್ದೇಶ ಏನಾದರೂ ನಾವು ಇದ್ದಿದ್ದರೆ, ನಾವು ಜೀವನದಲ್ಲಿ ಇರಲಿ ಇರದೇ ಇರಲಿ, ಆ ಪಕ್ಷಕ್ಕೆ ನಾವು ಪ್ರಾಮಾಣಿಕ ಕೆಲಸ ಮಾಡಿದಾಗ ಅವ್ರ ಆಸೆ ಈಡೇರಿಸುವಂಥ ಪಕ್ಷ ಏನಾದರೂ ಇದ್ದರೆ ಅದು ಭಾರತೀಯ ಜನತಾ ಪಾರ್ಟಿಯ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ಕಾಶ್ಮೀರದಲ್ಲಿ ಏಕ್ ದೇಶ ಮೇ ಒಂದು ದೇಶದಲ್ಲಿ ಎರಡು ಬಾವುಟ ಮತ್ತು ಎರಡು ಸಂವಿಧಾನ ಇರಬಾರ್ದು ಅಂತೇಳಿ ಅವರು ಕನಸು ಕಂಡಿದ್ರು. ಆ ಕನಸನ್ನು ನಾನು ನನಸು ಮಾಡಿದಂಥ ನಮ್ಮ ನರೇಂದ್ರ ಮೋದಿಯವರಿಗೆ ಇವತ್ತು ನಾವು ತುಂಬ ಹೆಮ್ಮೆಯಿಂದ ಈ ಪಕ್ಷಕ್ಕೆ ನಾವು ಕೆಲಸ ಮಾಡ್ತೇವೆ ಅಂತ ಹೇಳೋದಕ್ಕೆ ಸಂತೋಷ ಪಡ್ತೀವಿ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಎಲ್ಲ ಕಾರ್ಯಕರ್ತರಲ್ಲಿ ಒಂದು ಈ ದೇಶದ ಏಳಿಗೆಗಾಗಿ ದುಡಿಯುವಂಥ ಪಕ್ಷ ಏನಾದರೆ ಬಿ ಜೆ ಪಿ ಅಂತ ತಿಳ್ಕೊಂಡು ಇವರ ಆದರ್ಶದ ಮೇಲೆ ನಾವು ಸುಧಾ ಪ್ರಾಮಾಣಿಕ ನಿಷ್ಠೆಯಿಂದ ಕೆಲಸ ಮಾಡೋಣ ಅನ್ನೋಂಥ ಪಕ್ಷವನ್ನು ಇನ್ನಷ್ಟು ಇವರ ಆಶಯದಂತೆ ಬಲಪಡಿಸೋಣ ಅಂತ ಹೇಳ್ತಾ ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮಕ್ಕೆ ಉಪಸ್ಥಿತರಿರುವಂಥ ನಮ್ಮ ಹಿರಿಯರಾದ ಪರಣ್ಣ ಮನವಳ್ಳಿ ಸರ್ ಮತ್ತು ಬಂದಂಥ ಎಲ್ಲ ನಗರಸಭೆ ಸದಸ್ಯರು ಮತ್ತು ಪದಾಧಿಕಾರಿಗಳಿಗೂ ಮತ್ತು ಅಕ್ಕಂದಿರಿಗೂ ನಾನು ಪಕ್ಷದ ವತಿಯಿಂದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಬರ್ತಾ ಇರ್ರಿ, ಬರ್ತಾ ಇರ್ರಿ, ಬಂದು ಎಲ್ಲರಿಗೂ.